ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲ್ಲು ಮುರುಗೋಡ್. ಖಾಲಿ ಹುದ್ದೆಗಳ ಭರ್ತಿಗೆ ಮುಂದಾಗಿ CM DCMಗೆ ಖರ್ಗೆ ಸಲಹೆ ಅಂತಕ್ಕಂಥದ್ದು. ಹಾಗಾದರೆ ನೀವು ಉದಯವಾಣಿ ಪತ್ರಿಕೆಯಲ್ಲಿ ಪ್ರಕಟಗೊಂಡಂಥ ಒಂದು ನ್ಯೂಸ್ ಆಗಿದೆ. ನೀವು ಡೇಟ್ ನೋಡ್ಬೋದು, 14 ಜೂನ್ 2025 ಅಂತಕ್ಕಂಥದ್ದು. ಏನು ನೋಡಿ, ಹಾಗಾದರೆ CM ಮತ್ತು DCMಗೆ ಮಲ್ಲಿಕಾರ್ಜುನ್ ಖರ್ಗೆರವರು ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಿ ಅಂತೇಳಿ ಏನು ಮಾಡಲಾಗಿದೆ ಅಂದ್ರೆ ಸಲಹೆಯನ್ನು ನೀಡಿದ್ದಾರೆ ಅಂತಕ್ಕಂಥದ್ದು. ನೋಡಿ, ಮೀಸಲಾತಿ ನೆಪವೊಡ್ಡಿ ಖಾಲಿ ಹುದ್ದೆಗಳ ಭರ್ತಿ ನಿಲ್ಲಿಸುವ ಬದಲು ಬ್ಯಾಕ್ಲಾಗ್ ಇಟ್ಟು ಉಳಿದ ಹುದ್ದೆಗಳ ಭರ್ತಿಗೆ ಮುಂದಾಗುವಂತೆ AICCಯ ಅಧ್ಯಕ್ಷ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು CM DCM ಅವರಿಗೆ ಸಲಹೆ ನೀಡಿದ್ದಾರೆ ಅಂತಕ್ಕಂಥದ್ದು. ಈಗಾಗಲೇ ಈ ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿಯ ಒಂದು ನೆಪವನ್ನು ಒಡ್ಡಿ ಯಾವುದೇ ರೀತಿಯಾದಂಥ ನೇಮಕಾತಿಯನ್ನು ಮಾಡಿಕೊಳ್ತಿಲ್ಲ. ಹೀಗಾಗಿ ಎಷ್ಟೋ ಅಭ್ಯರ್ಥಿಗಳ ವಯೋಮಿತಿಯು ಕೂಡ ಮೀರ್ತಾ ಇದೆ ಅಂತಕ್ಕಂಥದ್ದು. ಹೀಗಾಗಿ ಈ ಬ್ಯಾಕ್ಲಾಗ್ ಹುದ್ದೆಗಳನ್ನು ಬಿಟ್ಟು ಉಳಿದಂಥ ಹುದ್ದೆಗಳನ್ನು ಭರ್ತಿ ಮಾಡುವಂತೆ AICCಯ ಅಧ್ಯಕ್ಷರಾದಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆರವರು ಏನು ಮಾಡಿದ್ದಾರೆ ಅಂದ್ರೆ ಇವರಿಗೆ ಸಲಹೆ ನೀಡಿದ್ದಾರೆ ಅಂತಕ್ಕಂಥದ್ದು. ನೋಡಿ, ಯಾದಗಿರಿ ನಗರದಲ್ಲಿ ಶನಿವಾರ ಅಂದರೆ ಜೂನ್ 14ಕ್ಕೆ KKRDB ಹಾಗೂ ಆರೋಗ್ಯ ಇಲಾಖೆಯ ಸಹಯೋಗದಡಿ ಆರೋಗ್ಯ ಆವಿಷ್ಕಾರ ಯೋಜನೆಗೆ ಚಾಲನೆ ನೀಡುವ ಕಾರ್ಯಕ್ರಮದ ಈ ಘನ ಅಧ್ಯಕ್ಷತೆಯನ್ನು ಅಥವಾ ಉಪಸ್ಥಿತಿಯನ್ನು ವಹಿಸಿದಂಥ ಕಲ್ಯಾಣ ಕರ್ನಾಟಕ ಭಾಗದಲ್ಲಿನ ಖಾಲಿ ಹುದ್ದೆಗಳು ಭರ್ತಿ ಮಾಡಿಕೊಳ್ಳದಿರುವುದು ಈ ಭಾಗದ ಮೇಲೆ ಗಂಭೀರ ಪರಿಣಾಮ ಬೀರುತ್ತಿದೆ. ಶಿಕ್ಷಕರ ಹುದ್ದೆಗಳು ಖಾಲಿ ಇರುವುದರಿಂದ ಫಲಿತಾಂಶ ಕುಂಠಿತವಾಗಲು ಕಾರಣವಾಗುತ್ತಿದೆ. ಇದೇ ಕಾರಣಕ್ಕೆ ಕೊನೆ ಸ್ಥಾನದಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ ಜಿಲ್ಲೆಗಳು ಸ್ಥಾನ ಪಡೆಯುತ್ತಿವೆ ಅಂತಕ್ಕಂಥದ್ರ ಬಗ್ಗೆ ಅವ್ರು ಏನು ಮಾಡಿದ್ದಾರೆ, ತಿಳಿಸಿದ್ದಾರೆ ಅಂತಕ್ಕಂಥದ್ದು. ಅದೇ ತೆರನಾಗಿ ಇತರ ಹುದ್ದೆಗಳು ಸಹ ಖಾಲಿ ಇವೆ. ಪ್ರಮುಖವಾಗಿ ಕಲ್ಯಾಣ ಕರ್ನಾಟಕ ಭಾಗದ ಖಾಲಿ ಹುದ್ದೆಗಳ ಭರ್ತಿಗೆ ಯಾವುದೇ ಅದರಲ್ಲಿಯೂ ಆರ್ಥಿಕ ಇಲಾಖೆಯ ಅಡ್ಡಿ ಇಲ್ಲ, ಜೊತೆಗೆ ಅನುಮತಿ ಸಹ ಬೇಕಾಗಿಲ್ಲ. ಆದ್ದರಿಂದ ಕಲ್ಯಾಣ ಕರ್ನಾಟಕ ಭಾಗದ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡುವ ಮುಖಾಂತರ ಬೆಂಗಳೂರು ಮೈಸೂರು ಮಾದರಿಯಲ್ಲಿ ಅಭಿವೃದ್ಧಿ ಮಾಡಿ ಎಂದು AICC ಅಧ್ಯಕ್ಷರು ನೇರವಾಗಿ ಸಲಹೆಯನ್ನು ನೀಡಿದ್ದಾರೆ ಅಂತಕ್ಕಂಥದ್ದು. ಹೀಗಾಗಿ ನೋಡಿ, ಕಪ್ಪು ಚುಕ್ಕೆಗೆ ಚುಕ್ಕೆಯನ್ನು ಹೋಗಲಾಡಿಸಿ ಅಂತಕ್ಕಂಥದ್ರ ಬಗ್ಗೆ ತಿಳಿಸಿದ್ದಾರೆ. ನೋಡಿ, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನೀಡಲಾಗಿರುವ ಅನುದಾನ ಖರ್ಚು ಮಾಡುವುದಿಲ್ಲ ಎಂಬ ಅಪವಾದವಿದೆ. ಹೀಗಾಗಿ KKRDB ಮಂಡಳಿಗೆ ನೀಡಲಾಗಿರುವ 5,000 ಕೋಟಿ ರೂಪಾಯಿ ಸಂಪೂರ್ಣವಾಗಿ ಇದೇ ವರ್ಷ ಖರ್ಚು ಮಾಡಬೇಕು. ಈ ನಿಟ್ಟಿನಲ್ಲಿ ಈ ಭಾಗದ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ನೀಡಲಾಗುವ ಅನುದಾನ ಖರ್ಚು ಮಾಡುವುದಿಲ್ಲ ಎಂಬ ಅಪವಾದ ಹೋಗಲಾಡಿಸಬೇಕು ಎಂದರು ಅಂತಕ್ಕಂಥದ್ದು. ನೋಡಿ, ಕಲ್ಯಾಣ ಕರ್ನಾಟಕದ ಭಾಗಕ್ಕೆ ನೀಡಿದಂಥ ಅನುದಾನವನ್ನು ಕೆಲವೊಂದಿಷ್ಟು ಖರ್ಚು ಮಾಡುವುದಿಲ್ಲ ಜನಪ್ರತಿನಿಧಿಗಳು, ಅಧಿಕಾರಿಗಳಂತಕ್ಕಂಥ ಅಪವಾದ ಕೇಳಿ ಬರ್ತಿದೆ. ಹೀಗಾಗಿ ಈ ವರ್ಷ 5,000 ಕೋಟಿ ರೂಪಾಯಿಗಳನ್ನ ಏನು ಅನುದಾನ ನೀಡಲಾಗಿದೆಯಲ್ಲ, ಇದೇ ವರ್ಷವನ್ನು ಖರ್ಚು ಮಾಡಿ ಅಂತಕ್ಕಂಥದ್ರ ಬಗ್ಗೆಯೂ ಕೂಡ ಏನು ಮಾಡಿದ್ದಾರೆ, ಸಲಹೆ ನೀಡಿದ್ದಾರೆ ಅಂತಕ್ಕಂಥದ್ದು. ಅದರ ಜೊತೆಗೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿರ್ತಕ್ಕಂಥ ಶಿಕ್ಷಕರ ಹುದ್ದೆಗಳ ಜೊತೆಗೆ ಇತರ ಎಲ್ಲ ಹುದ್ದೆಗಳನ್ನು ಕೂಡ ಭರ್ತಿ ಮಾಡಿ ಅಂತಕ್ಕಂಥದ್ರ ಬಗ್ಗೆ CM ಮತ್ತು DCMಗೆ ಸಲಹೆಯನ್ನು ನೀಡುವುದರ ಮೂಲಕ ಒಂದು ಅಭ್ಯರ್ಥಿಗಳಿಗೆ ಆಶಾಭಾವನೆಯನ್ನು ಮೂಡಿಸುವಲ್ಲಿ ಒಂದು ಹೇಳಿಕೆಯನ್ನು ನೀಡಿದ್ದಾರೆ ಅಂತಕ್ಕಂಥದ್ದು. ಹೀಗಾಗಿ ಇನ್ನು ಕೆಲವೇ ತಿಂಗಳುಗಳಲ್ಲಿ ಈ ಒಳ ಮೀಸಲಾತಿಯು ಕೂಡ ಜಾರಿಯಾಗ್ತಕ್ಕಂಥ ಸಂದರ್ಭ ಕಂಡು ಬರ್ತಿದೆ. ಹೀಗಾಗಿ ಎಲ್ಲ ಖಾಲಿ ಹುದ್ದೆಗಳನ್ನು ಕೂಡ ಸರ್ಕಾರ ಭರ್ತಿ ಮಾಡ್ತದ ಅಂತಕ್ಕಂಥ ಒಂದು ಭರವಸೆಯ ಆಧಾರದ ಮೇಲೆ ಹಲವಾರು ಅಭ್ಯರ್ಥಿಗಳು ಕೂಡ ತಮ್ಮ ಅಧ್ಯಯನವನ್ನು ಮುಂದುವರಿಸಿದ್ದು, ಹೀಗಾಗಿ ಸರ್ಕಾರದ ಒಂದು ಮೇಲೆ ಇರ್ತಕ್ಕಂಥ ನಂಬಿಕೆಯನ್ನು ಸರ್ಕಾರ ಉಳಿಸಿಕೊಳ್ಳಬೇಕಾಗಿದೆ ಅಂತಕ್ಕಂಥದ್ದು. ಇದಿಷ್ಟು ಇವತ್ತಿನ ಪ್ರಮುಖವಾದಂಥ ಮಾಹಿತಿ. ಮಾಹಿತಿ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.